ಮಕ್ಕಳೇ, ಇಂದ್ರಜಾಲ ವಿದ್ಯೆ ಕಲಿಯಲು ಎಲ್ಲರೂ ಸಿದ್ಧರಾಗಿ ಬಂದಿದ್ದೀರಾ?
ಓ, ಸಿದ್ಧರಾಗಿದ್ದೇವೆ.
ಸಂತೋಷ, ಬಹಳ ಸಂತೋಷ.
ಆದರೆ ನೀವು ನಮಗೆ ಬೇಗ ಬೇಗ ಎಲ್ಲವನ್ನ ಕಲಿಸಿಕೊಡಿ. ಅಮ್ಮ ಬೇಗ ಬರಬೇಕು ಎಂದಿದ್ದಾರೆ.
ಓಹೋ, ಮಾತೆಯ ಮುದ್ದಿನ ಮಗನು ನೀನು. ಏನು ನಿನ್ನ ಹೆಸರು?
ಶಿವ.
ಶಿವ, ಬಹಳ ಸುಂದರ ಹೆಸರು. ಆಯಿತು, ಬೇಗ ನಿನ್ನನ್ನು ಕಲಿಸುತ್ತೇನೆ. ಈಗ ಮೊದಲನೆಯದಾಗಿ ಏನು ಮಾಡಬೇಕೆಂದು ನಾನು ಹೇಳುತ್ತೇನೆ. ಇಲ್ಲಿರುವ ಪಾನೀಯವನ್ನು ನೀವೆಲ್ಲರೂ ಕುಡಿಯಬೇಕು. ಅದನ್ನು ಕುಡಿದರೆ ನಾನು ಕಲಿಸಿದ ವಿದ್ಯೆಗಳೆಲ್ಲ ನಿಮಗೆ ಬಹಳ ಸುಲಭವಾಗಿ ಅರ್ಥವಾಗುತ್ತದೆ.